ಅಂದಹಾಗೆ amrutadhare ಧಾರಾವಾಹಿಯಲ್ಲಿ ಗೌತಮ್ ಮಗ ಆಕಾಶ್ ದಿವಾನ್ ಪಾತ್ರದಲ್ಲಿ ದುಷ್ಯಂತ್ ಚಕ್ರವರ್ತಿ ಅವರು ನಟಿಸುತ್ತಿದ್ದಾರೆ. ದುಷ್ಯಂತ್ ರಿಯಲ್ ತಂದೆ ಸಿಲ್ಲಿ ಲಲ್ಲಿ ಆನಂದ್ ಕೂಡ ಈ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ ಪೂರ್ಣವಿರಾಮ. ಅಪ್ಪ ಮಗ ಒಂದೇ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದಾರೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಈಗ ಮಿಂಚು ಪಾತ್ರಧಾರಿಯ ತಂದೆ ಕೂಡ amrutadhare ಧಾರಾವಾಹಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎನ್ನುವುದು ಅನೇಕರಿಗೆ ಗೊತ್ತೇ ಇಲ್ಲ. ಮಿಂಚು ರಿಯಲ್ ಹೆಸರು ಏನು ಎಂಬ ಬಗ್ಗೆ ಈ ಮಾಹಿತಿ ಇದೆ. ಗೌತಮ್ ಈಗ ಮಿಂಚುವನ್ನು ಮನೆಗೆ ಕರೆದುಕೊಂಡು ಬಂದಿದ್ದಾನೆ. ಗೌತಮ್ ಮಗ ಆಕಾಶ್ ಹಾಗೂ ಮಿಂಚು ಈಗ ಕ್ಲಾಸ್ ಫ್ರೆಂಡ್ಸ್ ಆಗಿದ್ದಾರೆ. ಮಿಂಚುವನ್ನು ಆಕಾಶಕ್ಕ ಎಂದೇ ಕರೆಯುತ್ತಾನೆ. ಮಿಂಚು ನಿಜಕ್ಕೂ ಗೌತಮ್ ಮಗಳಾಗಿರುವ ಸಾಧ್ಯತೆ ಜಾಸ್ತಿ ಇದೆ. ಭೂಮಿ ಮಗಳಿಗೆ ಜನ್ಮ ಕೊಡುತ್ತಾಳೆ, ಆಗ ಜಯದೇವ್ ಆ ಮಗುವನ್ನು ಎತ್ತಿಕೊಂಡು ಓಡಿ ಹೋಗುತ್ತಾನೆ, ಕಾಡಿನಲ್ಲಿ ಎಸೆಯುತ್ತಾನೆ. ಆಮೇಲೆ ಆ ಮಗು ಎಲ್ಲಿ ಹೋಯ್ತು, ಏನಾಯ್ತು ಎಂದು ಯಾರಿಗೂ ಗೊತ್ತಾಗಿಲ್ಲ. ಇತ್ತೀಚೆಗೆ ಪೊಲೀಸರು, ಆ ಮಗು ಬದುಕಿದೆ, ಮಕ್ಕಳ ಕಳ್ಳಸಾಗಾಣಿಕೆಯಲ್ಲಿ ಸಿಲುಕಿಕೊಂಡಿದೆ ಎಂದಿದ್ದರು. ಅದಾದ ಬಳಿಕ ಮಿಂಚು ತನ್ನ ಸಾಕಿದ ಅಪ್ಪ ಅಮ್ಮನ ಬಗ್ಗೆ ಕೂಡ ಗೌತಮ್ ಬಳಿ ಹೇಳಿಕೊಂಡಿದ್ದುಂಟು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಮುಂದಿನ ದಿನಗಳಲ್ಲಿ ಗೌತಮ್ ನಿಜವಾದ ಮಗಳು ಮಿಂಚು ಎನ್ನೋದು ಗೊತ್ತಾಗಬಹುದು. ಅಂದಹಾಗೆ ಗೌತಮ್ ಮಗಳು ಮಿಂಚು ಪಾತ್ರಧಾರಿಯ ನಿಜವಾದ ಹೆಸರು ನೈನಿಕಾ. ಈ ಧಾರಾವಾಹಿಯ ನಿರ್ದೇಶಕ ಮಹೇಶ್ ರಾವ್ ಮಗಳೇ ನೈನಿಕಾ.